ನಾವು ವೈಚಾರಿಕತೆ ಬೆಳೆಸ್ಕೊಳ್ಳದೆ ಹೋದ್ರೆ, ವೈಜ್ಞಾನಿಕತೆ ಬೆಳೆಸ್ಕೊಳ್ಳದೆ ಹೋದ್ರೆ, ಕ್ಲಾರಿಟಿ ಇಲ್ಲದೆ ಹೋದ್ರೆ ಜೀವನದಲ್ಲಿ ವಿಚಾರಗಳ ಬಗ್ಗೆ ಭಾರಿ ಕಷ್ಟ ಆಗ್ತದೆ. ಗೊಂದಲ ಸಿಕ್ಕಾಕೊಂಡು ನಾವು ಗೊಂದಲದಲ್ಲಿ ಫಾಲೋ ಗೊಂದಲದಲ್ಲಿ ನಡ್ಕೊಳ್ಳೋ ರೀತಿ ಬಿಟ್ಟರೆ ಬೇರೆಯವ್ರಿಗೂ ಅದನ್ನೇ ಗೊಂದಲನ ಹುಟ್ಟಾಕ್ತೀವಿ ನಾವು. ಅದಕ್ಕೋಸ್ಕರ ಗೊಂದಲ ಇರಬಾರ್ದು, ಕ್ಲಾರಿಟಿ ಇರಬೇಕು ಎಲ್ಲ ವಿಚಾರಗಳ ಬಗ್ಗೆ. ಈಗ ತತ್ವಗಳು ಇದಾವಲ್ಲ, ಇವೆಲ್ಲ ಜೀವನ ದರ್ಶನನೇ, ಇವೆಲ್ಲ ಜೀವನ ತತ್ವಗಳು ಇವೆಲ್ಲ. ಈ ಜೀವನ ತತ್ವಗಳನ್ನೇ ಮರೆತು ಬಿಟ್ರೆ ನಾವು ಹೆಂಗೆ ಸಮ ಸಮಾಜ ನಿರ್ಮಾಣ ಮಾಡೋದು? ಎಲ್ಲರೂ ಮುಖ್ಯವಾಹಿನಿಗೆ ಬರೋದು ಹೆಂಗೆ? ಜಾತಿ ವ್ಯವಸ್ಥೆ ಹೋಗೋದು ಹೆಂಗೆ? ವರ್ಗ ವ್ಯವಸ್ಥೆ ಹೋಗೋದು ಹೆಂಗೆ? ವರ್ಗನೂ ಹೋಗಲ್ಲ, ಜಾತಿನೂ ಹೋಗಲ್ಲ. ಇದನ್ನೇ ಇಂಥ ಸಮಾಜನೇ ವರ್ಗರಹಿತವಾದಂಥ, ಜಾತಿ ರಹಿತವಾದಂಥ, ಸಮಾನತೆಯಿಂದ ಇರ್ತಕ್ಕಂಥ, ಮನುಷ್ಯತ್ವ ಇರ್ತಕ್ಕಂಥ ಸಮಾಜ ಬೇಕು ಅಂತ ಇವರೆಲ್ಲ ಕನಸು. ಆ ಕನಸು ನನಸು ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ. ಅದನ್ನೇ ನಾವು Kanakadasa ರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳ್ತೀವಿ. ಅದನ್ನು ಮಾಡಿದ್ರೆ ಸಾಕು, ನಾವು ಪರಸ್ಪರ ಪ್ರೀತಿಸಿದ್ರೆ ಸಾಕು. ನಮ್ಮಲ್ಲಿ ಶ್ರೀಮಂತರು ಬಡವರು, ಮೇಲ್ಜಾತಿ ಕೆಳಜಾತಿ ಅದು ಬಿಟ್ಬಿಡ್ಬೇಕು. ನಾವು ಮನುಷ್ಯರಾಗಿ ಎಲ್ಲರೂ ಒಂದೇ ಅಂತೇಳಿ ಬಾಳಿದ್ರೆ ಅದೇ ಬುದ್ಧನಿಗೆ ಸಲ್ಲಿಸ್ತಕ್ಕಂಥ ಗೌರವ, ಅದೇ ಬಸವಾದಿ ಶರಣರಿಗೆ ಸಲ್ಲಿಸ್ತಕ್ಕಂಥ ಗೌರವ, ಅದೇ Kanakadasa ರಿಗೆ ಸಲ್ಲಿಸ್ತಕ್ಕಂಥ ಗೌರವ, ಅದೇ ಅಂಬೇಡ್ಕರ್ಗೆ, ಮಹಾತ್ಮ ಗಾಂಧೀಜಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಲ್ವಾ? ಅದಕ್ಕೋಸ್ಕರ ಎಲ್ಲ ಜಯಂತ್ಯೋತ್ಸವಗಳನ್ನು ಮಾಡೋದು ಯಾಕಪ್ಪ ಅಂತಂದ್ರೆ, ದಾರ್ಶನಿಕರ ಜಯಂತ್ಯೋತ್ಸವಗಳು ಮಾಡೋದು ಯಾಕಂದ್ರೆ ಅವರ ವಿಚಾರಗಳು ಜನರು ತಿಳ್ಕೊಳ್ಳಿ ಅನ್ನೋ ಕಾರಣಕ್ಕೋಸ್ಕರ, ಅದರಿಂದ ಬದಲಾವಣೆಯ ಸಮಾಜವನ್ನು ತರಲಿಕ್ಕೆ ಪ್ರಯತ್ನ ಮಾಡೋಣ ಅನ್ನೋ ಕಾರಣಕ್ಕೋಸ್ಕರ. ಸೊ ಅದಕ್ಕೋಸ್ಕರ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆ ಪ್ರಯತ್ನ ಯಶಸ್ವಿ ಆಗಲಿ ಮುಂದಿನ ದಿನಗಳಲ್ಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಕರ್ನಾಟಕದ ಜನರಿಗೆ ದಾಸಶ್ರೇಷ್ಠ Kanakadasa ರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಆಮೇಲೆ ಈ ಇದೊಂದು ಹೇಳಿದ್ದಾರೆ, ಪ್ರಾಧಿಕಾರಗಳು ಮತ್ತು ಅಕಾಡೆಮಿಗಳ ಹಾಗೂ ಕನಕ ಅಧ್ಯಯನ ಕೇಂದ್ರದ ಪ್ರಕರಣಗಳಿಗೆ ಶೇಕಡ 50ರಷ್ಟು, ಏ ನೋಡಪ್ಪ, 50ರಷ್ಟು ರಿಯಾಯಿತಿ ಘೋಷಿಸುವ ಬಗ್ಗೆ. ಗೊತ್ತಾಯ್ತೇನೆ ಕನ್ನಡ ಗೊತ್ತಾಯ್ತೇನಮ್ಮ? ಮಾಡೋಣ. ಆಮೇಲೆ ಇನ್ನೊಂದು ಹೇಳಿದ್ರು ಇವರು, ಯಾವುದು ಇದರಲ್ಲಿ ಬಂಕಾಪುರದಲ್ಲಿ ಇದೆಯಲ್ಲ, ಅದರ ಜೀರ್ಣೋದ್ಧಾರ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಇಷ್ಟು ಹೇಳಿ.